ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ನೆರವೇರಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ಹೇಳಿ ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ತಾಲೂಕು ದಂಡಾಧಿಕಾರಿಗಳು, ಹಾಗೆ ಸರ್ಕಲ್ ಇನ್ಸ್ಪೆಕ್ಟರ್, ಹಾಗೆ ನಮ್ಮ ಬೇಲೂರು ಪುರಸಭೆಯ ಎಲ್ಲ ಸದಸ್ಯ ಬಂಧುಗಳು, ಎಲ್ಲ ಅತಿಥಿ ಅಭ್ಯಾಗತರು.
ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ.
ಇದೀಗ ರಾಷ್ಟ್ರಗೀತೆ ಸರ್ವೋದಯ ಶಾಲೆ ವಿದ್ಯಾರ್ಥಿಗಳಿಂದ.
ಜನಗಣಮನಾಧಿನಾಯಕ ಜಯ ಹೇ ऊंचा रहे हमारा विजयी विश्व तिरंगा प्यारा झंडा ऊंचा रहे हमारा सदा शक्ति तरसाने वाला।
ಅಲ್ವೇನ್ರಿ ನೀವು ಕುತ್ಕೊಂಡು ಕೆಳಗೆ. ಹಲೋ.
ಹಿಂಬಾಲಿಸಿ ಗುರುರಕ್ಷಕ ದಳ ನೇತೃತ್ವವನ್ನ ರಮೇಶ್ ಎಸ್ ಕೆ ಇವರ ಸಾರಥ್ಯದಲ್ಲಿ ಮುಂದುವರಿತಾ ಇದ್ದ ಧ್ವಜವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದನ್ನು ಹಿಂಬಾಲಿಸಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಎಚ್ ಆರ್ ವಹಿಸಿದ್ದಾರೆ. ಇದನ್ನು ಹಿಂಬಾಲಿಸಿ ಬರುತ್ತಿರುವ ತಂಡ ಬಾಲಿಕೆಯರ ಸರ್ಕಾರಿ ಪದವಿ ಪೂರ್ವ ಸೇವಾದಳ ತಂಡ ಗುಣಾತೀತ ನೇತೃತ್ವವನ್ನು ವಹಿಸಿದ್ದಾರೆ. ಇದನ್ನು ಹಿಂಬಾಲಿಸಿ ಬರುತ್ತಿರುವ ತಂಡ ಸ್ಕೌಟ್ಸ್ ತಂಡ ನಾಯಕ ರತನ್ ಪಿ ಸಾರಥ್ಯದಲ್ಲಿ ಧ್ವಜವಂದನೆ. ಅದನ್ನು ಹಿಂಬಾಲಿಸಿ ಬರುತ್ತಿರುವ ತಂಡ ಹೊಯ್ಸಳ ಪ್ರೌಢಶಾಲೆಯ ಬಾಲಕಿಯರ ತಂಡ ನೇತೃತ್ವವನ್ನ ಶ್ರೇಯಾ ಎಸ್ ಎಂ ನೇತೃತ್ವದಲ್ಲಿ ಧ್ವಜವಂದನೆ ನಡೀತಾ ಇದೆ. ಅದಾದ ನಂತರ ಎಸ್ ಸಿ ಎಸ್ ಬಾಲಿಕೆಯರ ತಂಡ ನಾಯಕಿ ಪೂರ್ವಿಕಾ ಅಜಯ್ ರಾವ್ ನೇತೃತ್ವದಲ್ಲಿ ಧ್ವಜವಂದನೆ. ಈ ತಂಡವನ್ನು ಹಿಂಬಾಲಿಸಿ.
ಬರ್ತಿರುವ ತಂಡ ವಿಶ್ವ ಪ್ರೌಢಶಾಲೆ, ನಾಯಕ ಲಿಖಿತ್ ಗೌಡ ಪಿ ಆರ್ ನೇತೃತ್ವದಲ್ಲಿ ಧ್ವಜವಂದನೆ ನಡೀತಾ ಇದೆ. ಇದನ್ನು ಹಿಂಬಾಲಿಸಿ ಬರ್ತಿರುವ ತಂಡ ಹೊಯ್ಸಳ ಪ್ರೌಢಶಾಲೆ ಬಾಲಕರ ತಂಡ, ನಾಯಕ ನಿಶ್ಮಿತ್ ಗೌಡ ನೇತೃತ್ವದಲ್ಲಿ ಧ್ವಜವಂದನೆ. ಅದನ್ನು ಹಿಂಬಾಲಿಸಿ ಬರುತ್ತಿರುವ ತಂಡ ಬೇಲೂರು ಪಬ್ಲಿಕ್ ಸ್ಕೂಲ್, ನಾಯಕ ಸೂರ್ಯ ಟಿ ಆರ್ ನೇತೃತ್ವದಲ್ಲಿ ಧ್ವಜವಂದನೆ. ಅದನ್ನು ಹಿಂಬಾಲಿಸಿ ಬರುತ್ತಿರುವ ಬಾಲಕಿಯರ ತಂಡ ಪೂರ್ಣಪ್ರಜ್ಞಾ ಶಾಲೆ ಬಾಲಕಿಯರ ತಂಡ, ನಾಯಕಿ ಕುಮಾರಿ ಪಾವನಿ ಎಚ್ ಎಲ್ ನೇತೃತ್ವದಲ್ಲಿ ಧ್ವಜವಂದನೆ. ಆ ತಂಡವನ್ನು ಹಿಂಬಾಲಿಸಿ ಬರುತ್ತಿರುವ ತಂಡ ಸರ್ವೋದಯ ಶಾಲೆಯ ವರ್ಷ ಎಸ್ ಎಚ್ ನಾಯಕಿಯ ನಾಯಕತ್ವದಲ್ಲಿ ಧ್ವಜವಂದನೆ ನಡೀತಾ ಇದೆ. ಅದನ್ನು ಹಿಂಬಾಲಿಸಿ ಬರುತ್ತಿರುವ ತಂಡ ವಿವೇಕಾನಂದ ಪ್ರೌಢಶಾಲೆ ಲಕ್ಷ್ಮೀಶ್ ಎಂ ಎನ್ ನೇತೃತ್ವದಲ್ಲಿ ತಂಡ ಸಾಗ್ತಾ ಇದೆ. ಇದನ್ನು ಹಿಂಬಾಲಿಸಿ ಬರುತ್ತಿರುವ ತಂಡ ದಿವ್ಯ ಪ್ರೌಢಶಾಲೆ ಸನಾ ಪರ್ವೀನ್ ನೇತೃತ್ವದಲ್ಲಿ ಧ್ವಜವಂದನೆ. ದಿವ್ಯ ಶಾಲೆಯನ್ನು ಹಿಂಬಾಲಿಸಿ ಬರುತ್ತಿರುವ ತಂಡ ವಿದ್ಯಾ ವಿಕಾಸ್ ಶಾಲೆ ಕುಲ್ದೀಪ್ ಸಿಂಗ್ ನೇತೃತ್ವದಲ್ಲಿ ಧ್ವಜವಂದನೆ. ಅದಾದ ನಂತರ ಗವರ್ಮೆಂಟ್ ಜೂನಿಯರ್ ಕಾಲೇಜ್ ಸೌಪರ್ಣಿಕಾ ಆರ್ ನೇತೃತ್ವದಲ್ಲಿ ಧ್ವಜವಂದನೆ. ಇದಕ್ಕೆ ಸಹಕರಿಸಿದ ಬ್ಯಾಂಡ್ ಸೆಟ್ ತಂಡ ಮೌಂಟ್ ಫೋರ್ಟ್ ಶಾಲೆಯ ತಂಡ.
ಎಲ್ಲರಿಗೂ ಇತಿಹಾಸದಲ್ಲಿ ಭಾರತದ ಸ್ವತಂತ್ರ ಹೋರಾಟಕ್ಕೆ ಒಂದು ವಿಶಿಷ್ಟ ಸ್ಥಾನಮಾನವಾಗಿದೆ. ಏಕೆಂದರೆ ಹದಿನೆಂಟುನೂರ ಐವತ್ತೇಳರಿಂದ ಬ್ರಿಟಿಷರ ಗುಲಾಮಗಿರಿಗೆ ವಿರುದ್ಧವಾಗಿ ಆರಂಭವಾದ ಹೋರಾಟ ವಿವಿಧ ಹಂತಗಳನ್ನು ದಾಟಿ ಗಾಂಧೀಜಿಯವರ ನೇತೃತ್ವದಲ್ಲಿ ಅಹಿಂಸಾತ್ಮಕವಾಗಿ ಬ್ರಿಟಿಷರ ವಿರುದ್ಧ ಯಾವುದೇ ಶಸ್ತ್ರಾಸ್ತ್ರಗಳನ್ನು ಎತ್ತದೆ ಅಹಿಂಸೆ, ಸತ್ಯ, ನಿಷ್ಠೆಯಿಂದ ಹೋರಾಡಿ ಅವರನ್ನು ಹೊರಹಾಕಿದ್ದು ಒಂದು ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ. ಆದರೆ ಇದು ಇಷ್ಟೇ ಸತ್ಯವಲ್ಲ, ಪೂರ್ಣ ಸತ್ಯವಲ್ಲ. ಇದರ ಹಿಂದೆ ಅನೇಕ ಮಹನೀಯರು ತಮ್ಮ ರಕ್ತವನ್ನು ಹರಿಸಿದ್ದಾರೆ, ತಮ್ಮ ಜೀವನವನ್ನು ತ್ಯಾಗ ಮಾಡಿದ್ದಾರೆ. ಅದೇ ರೀತಿ ಅವರೆಲ್ಲ ಕಷ್ಟಪಟ್ಟು ತಮ್ಮ ಜೀವನವನ್ನು ತ್ಯಾಗ.
ನಕ್ಕು ನಲಿದಂಥ ದಿನ. ಅನೇಕ ಮಹನೀಯರು, ಪುಣ್ಯಾತ್ಮರು, ಸೈನಿಕರು ತಮ್ಮ ಬಲಿದಾನದ ಮೂಲಕ ತಮ್ಮೆಲ್ಲರಿಗೂ ಸ್ವತಂತ್ರವನ್ನು ತಂದುಕೊಟ್ರು. ಆ ಆಗಸ್ಟ್ ಹದಿನೈದರ ಒಂದೊಂದು ನೆನಪುಗಳ ಮೆಲುಕು ಹಾಕುವಂಥದ್ದು, ಅವರೆಲ್ಲರನ್ನೂ ಕೂಡ ನಾವು ನೆನಪಿಸುವಂಥದ್ದು ವರ್ಷ ಭಾರತೀಯರಾಗಿ, ಭಾರತಾಂಬೆಯ ಮಕ್ಕಳಾಗಿ ನಮ್ಮೆಲ್ಲ ಆದ್ಯ ಕರ್ತವ್ಯ ಅಂತ ಭಾವಿಸ್ತಾ.
ಮತ್ತು ಅನೇಕ ಬಲಿದಾನಗಳ ನಂತರ ನಮ್ಮ ಭಾರತ ದೇಶವು ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತವಾಯಿತು. ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ವಲ್ಲಭಾಯ್ ಪಟೇಲ್, ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಮುಂತಾದ ಹೋರಾಟಗಾರರು ನಮ್ಮ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವವನ್ನೇ ಅರ್ಪಿಸಿದರು. ಅವರ ಧೈರ್ಯ, ದೇಶಪ್ರೇಮ ಮತ್ತು ಬಲಿದಾನವು ನಮ್ಮ ದೇಶದ ಇತಿಹಾಸದಲ್ಲಿ ಸದಾ ಅಕ್ಷರಶಃ ಆಗಿದೆ. ಸ್ವತಂತ್ರ ಎಂದರೆ ಕೇವಲ ವಿದೇಶಿ ಆಳ್ವಿಕೆಯಿಂದ ಮುಕ್ತವಾಗುವುದು ಮಾತ್ರವಲ್ಲ. ನಿಜವಾದ ಸ್ವಾತಂತ್ರ್ಯ ಎಂದರೆ ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನ ಅವಕಾಶ, ಉತ್ತಮ ಶಿಕ್ಷಣ, ಆರೋಗ್ಯ, ಉದ್ಯೋಗ, ಮಹಿಳಾ ಸಬಲೀಕರಣ, ಪರಿಸರ ಸಂರಕ್ಷಣೆ ಮತ್ತು ಸಾಮಾಜಿಕ ನ್ಯಾಯ ದೊರೆಯುವ.
ಇಪ್ಪತ್ತೈದು ಎರಡು ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳರಂದು ಸೈನಿಕ ವೃತ್ತಿಗೆ ಪಾದಾರ್ಪಣೆಯನ್ನು ಮಾಡ್ತಾರೆ. ಇವರ ತರಬೇತಿ ಜಬಲ್ಪುರ, ಮಧ್ಯಪ್ರದೇಶದಲ್ಲಿ ಆರಂಭವಾಗಿ ಸೇವೆ ಸಲ್ಲಿಸಿದ ಜಾಗಗಳು ಅರುಣಾಚಲ ಪ್ರದೇಶ, ಪಂಜಾಬ್, ಉತ್ತರಾಖಂಡ್, ಜಮ್ಮು ಮತ್ತು ಕಾಶ್ಮೀರ್, ಗುಜರಾತ್ ಇಲ್ಲೆಲ್ಲ ಸೇವೆಯನ್ನು ಸಲ್ಲಿಸ್ತಾರೆ. ಇವರು Operation Vijay, Operation Parakram, Operation Pakshak, J and K Special Service, nine years long service, high altitude ಈ ಮೆಡಲ್ಗಳನ್ನ ಪಡ್ಕೊಂಡಿದ್ದಾರೆ. ಇವರು ದಿನಾಂಕ ಒಂದು ಮೂರು ಎರಡ್ ಸಾವಿರದ ಹದಿನಾಲ್ಕರಂದು ನಿವೃತ್ತಿಯನ್ನು ಒಂದು ಹೊಂದಿ ಇದೀಗ ಪ್ರಸ್ತುತ ಕೃಷಿ ಕಾಯಕದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಮತ್ತೊಬ್ಬರು ವೀರ ಯೋಧರು ಶ್ರೀಯುತ ಆಂಜನೇಯ, ದೊಡ್ಡಕೋಡಿಹಳ್ಳಿಯ ಶ್ರೀಯುತ ತಿಮ್ಮಶೆಟ್ಟಿ ಹಾಗೂ ಶಾರದಮ್ಮ ದಂಪತಿ.
ಭಾರತ ದೇಶದ ಕೆಂಪು ಕೋಟೆಯಲ್ಲಿ ಧ್ವಜಾರೋಹಣ ಮಾಡಿದಂತಹ ಮಹಾನ್ ಕೀರ್ತಿಗೆ ಒಳಗಾದಂತಹ ಈ ಜಿಲ್ಲೆಯ ಸುಪುತ್ರರಾದಂತಹ ಸನ್ಮಾನ್ಯ ಎಚ್ ಡಿ ದೇವೇಗೌಡರನ್ನ ಸ್ಮರಣೆಯನ್ನ ಮಾಡುತ್ತಾ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ನೆನೆಸ್ಕೊಳ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಕ್ಕಂತಹ ಪುರಸಭೆಯ ಅಧ್ಯಕ್ಷ, ಪ್ರಭಾವಿ ಅಧ್ಯಕ್ಷರು, ಸಹೋದರಿಯಾದಂತಹ ಉಷಾ ಸತೀಶ್ ಅವರೇ, ಮತ್ತೆಲ್ಲ ನನ್ನ ಪುರಸಭೆಯ ಸದಸ್ಯ ಸಹೋದರ ಸಹೋದರಿಯರೇ, ಈಗ ತಾನೇ ನಮ್ಮ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂತಹ ಸಹೋದರ ಬೇಲೂರು ಹಳೆಬೀಡು.